மெணக்காக்கெகல கொடுவில ஜததாக ஏணக்கெகல யாக்க எண்ண மகள குடுது நாளாக இது ஒால பிரடுகையாது நெத்த மண்டிய என்ன எர மாத்திர பாக்கி ஓகே கேள் எதிராக প্রান্তীয় நேகலே ஏ ஓடி வந்த பரமாத்மா புவனேஸ்வரி கேள ஏன் பண்ணி ஏ வந்த ನನ್ನ ತಾಯಿ ಭುವನೇಶ್ವರಿ ಅವನ ಹೇಳತಾ ಏ ದೊಡ್ಡ ನೀನು ಬಂದಿ ಅಂದ್ರ ನನ್ನ ಎದುರೇಗೋ ಅಡಿ ತಾಳ ಐತಿ ನೋಡ್ಲಾಕಿದ್ರಾಗ ಇದನ್ನು ಅಡ್ಡಿ ಕೊಟ್ಟ ಗಾರಿ ಬೀಳ್ತದೋ ಇದೇ ವಚನ ಅಂದ ಕೊಡಬೇಕ ಹೆಂಗ ಹೆಂಗ್ಲಕ್ಕ ಬಾಂದೆ ಮಣ್ಣ ಎದರ ಅಂದ ನೀನೇ ನನಗ ಮಣ್ಣ ಕೊಡಬೇಕ ಮುಂದ வச்சன கொட நன் கையங்க வச்சன கொட்ட கொடுத்தன ஒய் ஜீவத்தொட்டன்றி நம்ம கைய ಪ್ರತಿ ನಿನ ಏ ಮಣ್ಣಿನಿಂದ ಎಂದು ತಯಾರಾಗ್ಯದ ಶರೀರ ಜಗದಾಗ ಅದಕ್ಕೆ ಮಣ್ಣಿನ ತಮ್ಮ ಮಣ್ಣಿಗೆ ಕೊಡಬೇಕಾಗ್ಯದ ಇದರಾರ ಏನು ಹೇಳತ್ಯರು ಏನು ಹೇಳಪ್ಪ ರೀ ತಳದಾಗ ವಚನ ಕೊಟ್ಟು ಏನತ್ತ ಹೇಳಿ ಏ మూ మొన్న కొట్ర గంబితీ భువనేశ్వరి హతా ఏ పరమాత్మ మన ఒయ్లాక్ బందో ఇది అడి సంత అద్రీ కేదరి కోట్ ని గారి బీళ్ళతీ గారి బరీ మళ్ళి బాగు ఆవగా హతానా పరమాత్మ ನನ್ನ ಕೈಯಾಗ ಗೊತ್ತಿಲ್ಲವಾ ಮಣ್ಣು ಕೊಡು ನಾ ಹತ್ರ ಸೃಷ್ಟಿ ಮಾಡೋದನಿ ಹೆಣ್ಣು ಗೊಂಬೆ ಗಂಡು ಗೊಂಬೆ ತಯಾರು ಮಾಡಿಡವೇ ಮತ್ತೆ ಬೇಕಂತ ಹೇಳಿ ಧರಣಿ ಕುತ್ತ ಅವಾಗ ಏನತು ಅವಾಗ ಹೇಳುತ್ತ ನನಗೊಂದು ವಚನ ಕೊಟ್ರ ಮಣ್ಣು ಕುಡುತ್ತಲ್ಲಾ ನಿನ ಗಂಧಕ್ಕೆ ಹೆಂಗ ಈಗ ಮಣ್ಣು ಒಯ್ಯ ಕರೆ ನಾ ನಮನ್ನ ನೀನಾಗೆ ಹೆಂಗ ಗಣಮಗ ಕುತ್ಕೊಂಡು ಓದಿಯಲ್ಲ ಆ ಹಂಗ ನೀನಗೆ ಹೆಂಗ ಓದಿ ನೋಡಂಗ ನೀನಗೆ ನನ್ನ ಮಣ್ಣು ತಂದ ನಾನು ಕೊಡ್ತಾನ ಅಂದ್ರೆ ಮಾತ್ರ ಮಣ್ಣು ಕೊಡ್ತ ನೀ ಇರ್ಲಕ್ಕೆ ಕೂಡಂಗಿಲ್ಲ ಅವಾಗ वचन ಕೊಟ್ಟನಕ್ಕೆ ಕೈಯಾಗ ಏನು ಹೇಳಿ ಏನಂತ ನಾನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದನಲಿವಾ ಹ ಹಂಗ ನಿನ್ನ ಮಣ್ಣು ತಂದ ನಾನಗೆ ನಿನ್ನ ಕೊಡ್ತಾನ ಅಂತ ಹೇಳಿ ಏನು ಮಾಡಿ ಯಾವಾಗ ವಚನ ಕೊಟ್ಟ ಅವಾಗ ಮಣ್ಣು ಕೊಟ್ಟಲು ಹೌದೌರಿ ಮಣ್ಣು ಓಗ ಎರಡು ಗೊಂಬೆ ತಯಾರು ಮಾಡಿಟ್ಟ ಹ ದಿನನಿತ್ಯ ಇಮುಲಿಸಣ್ಣ ಪ್ರಿಸಾಚಿ ಬಂದು ಕೆಡಿಸ್ಲಕ್ಕ ಇತ್ತು ಅದಾವ ರೀ ಎರಡು ಗೊಂಬೆ ತಯಾರು ಮಾಡ್ತಿಡ್ತಿದ್ದ ಪಿಸಾಚ್ ಬಂದು ಕಡಿಸ್ತಿತ್ತು ಏನಾಯ್ತಾವಾಗ ಇದು ಹಿಂಗೆ ಮಾಡ್ರಿ ಏನ ಸೃಷ್ಟಿ ಆಗಂಗಿಲ್ಲ ತಿಳ್ಕೊಂಡು ಏನು ಮಾಡ್ತಾರೆ ಎರಡು ಗೊಂಬೆ ಹಟ್ಟಿ ಮ್ಯಾಗಿನ ಮಣ್ಣು ತಕೊಂಡ್ರು ಹೊಂಕಳು ತಯಾರಾತು ಅದೇನು ಮಣ್ಣಿನಿಂದ ಆ ತಣ್ಣಗೊಂದು ನಾಯಿ ತಯಾರು ಮಾಡಿಡಬೇಕಾತು ಇಡಬೇಕಾತು ನಾಯಿ ತಯಾರು ಮಾಡಿಟ್ಟು ನಾಯಿ ನಾಲಿಗೆ ಮ್ಯಾಗ ಓ ಮ ಅಂತ ಹೇಳಿ ಬರುದ್ರು ಏನಾತವಾಗ ಯಾಕಂದ್ರ ಓಮತ್ ಹೇಳಿ ಬರೋರ ತಮ್ಮ ನಾಯಿಗೆ ಓಮತ್ ನುಡಿಲಾಕ ಬರ್ಲಿಲ್ಲ ಬರ್ಲಿಲ್ಲ ದಿನನಿತ್ಯ ವಿಮ್ಲೇಶನ ಪಿಸಾಚಿ ಬರ್ತಿತ್ತು ಯಾವ ನಾಯಿ ಕಣ್ಣಿಗೆ ಶೈತಾನ ಪಿಸಾಚಿ ಕಾಣತವತ್ತ ಜಗದೊಳಗೆ ಹೇಳತದ ಪುರಾಣ ಲೇಖಿ ಆ ನಸಿಕಿನ ಟೈಮ್ ಒಳಗೆ ಏನಾವ್ ವಿಮ್ಲೇಶನ ಪಿಸಾಚಿ ಬರ್ತಲ್ಲ ನಾಯಿ ಕಣ್ಣಿಗೆ ಕಾಣ್ತು ಓ ಮತ್ತ ನೋಡಿಲಾಕ ಬರ್ಲಿಲ್ಲ ಓವತ್ ರಾಗ ಹಚ್ಚಗೊಂಡ ನಿತ್ತು ಹೌದೌದ್ರಿ ಅದ ರಾಗ ಏನಾದ್ರೂ ಭೂಮಿ ತೆಲಿ ಮ್ಯಾಗ ಹತ್ತೋತೀಪ

ಇದು ನಡ್ಕೋತ ಬಂದಿರುವಂತ ಸುದ್ದಿ ಕೇಳಿರುವಂತ ಪ್ರಶ್ನೆ ಉತ್ತರ ಬಿಡುಗಡೆ ಬಿಡುಗಡೆ ನಿನಗತ್ಲೆ ಇಟ್ಕೊಂಡು ಹೊಂಟಿಲ್ ನಾನು ಬಿಡುಗಡೆ ಈ ಮಣ್ಣಿನ ಶರೀರ ಹೆಂಗ ಗಣಮಾಗ ಹೆಂಗ ಮಣ್ಣು ಓದಾನಲ್ಲ ಬಂದ ಹಾಂಗ ಮಣ್ಣಿನಿಂದ ತಯಾರಾಗಿರುವಂತ ಶರೀರ ಆಕಿ ಮಣ್ಣು ತಂದಿ ಕಿಸ ಆಕಿಗೇ ನೀ ಹೆಂಗ ಆಚ ಬಿದ್ದಾಗ ಓದಿಯಲ್ಲ ನೀನಾಗೆ ಹೆಂಗ ಓದಿ ಹಂಗ ಈಗ ಸದಾ ಭೂಮಿ ತೆಲಿಮೆ ಆಗ ಗಣಮಕ್ಳ ಕುತ್ಕೊಂಡು ಹೆಣಕ ಹೆಗಲ ಕೊಟ್ಟ ಆಕಿ ಮಣ್ಣು ತನ್ನವ್ರಿಗೆ ಕೊಡಬೇಕಾಗೈತಿ ಮತ್ತ ನನಗೊಂಜರ ಸಮಸ್ಯೆ ಬರ್ತೈತಮ್ಮ ಏನು ಸಂಶಯ ಬರ್ತದ ಈಗ ಗಣಮಗ ಕುತ್ಕೊಂಡ ಹೆಣಕ್ ಹೆಗಲು ಕೊಡ್ತಾನಂತ ಎಲ್ಲಾರ ಮುಂದೆ ದೈವದೊಳಗೆ ಹೇಳ್ಯಾನವ ಖರೆ ಸೀರಿ ಉಟ್ಕೊಂಡು ಬರೀ ಹೆಣಕ್ ಹೆಗಲು ಕೊಡ್ತಾರೆ ತಮ್ಮ ಅಲ್ಲಿ ಗಣಮಕ್ಳ ಹಾಸ್ಕೊಳ್ಳಂಗಿಲ್ಲ ಏನಿ ಗೊತ್ತತೇನ ಜೋಗ ಪಿ ಇರ್ತಾನ ಗೊತ್ತತೇನ ಎಲ್ಲೋನೂ ಗುಡ್ಡದಾಗ ಆ ಎಲ್ಲೋನ ಹೆಸರು ಮೇಲೆ ಜೋಗಪ್ಪ ಇರ್ತಾನಲ್ಲ ಆ ಜೋಗ ಜೋಗಾಪು ಸೀರಿ ಅವನ ಅವನಗತ್ತ ಸೀರಿ ಉಟ್ಟ ಹೆಣಕ್ ಹೆಗಲ ಕೊಡ್ಬೇಕ ಗಣಮಗ ಕುಡ್ಲಾಕ ಬರಂಗಿಲ್ಲ ಅಲ್ಲಿ ಸೀರೆ ಉಟ್ಟ ಹೆಣಕ್ ಹೆಗಲ್ ಕೊಡ್ತಿರಲ್ಲೋ ನಾಚಿಕೆ ಬರಂಗಿಲ್ಲ ಗಂಡ ಹಣ ಅವ್ರಿಗೆ ಅವು ಎಲ್ಲ ಸಜ್ಜ ಅಲ್ಲಿ ಗಣ ಮಕ್ಳು ಕೊಡಂಗಿಲ್ಲ ಸೀರೆ ಉಟ್ಟಕೊಂಡ ಕುಡ್ತಾಳ ಕೊಡ್ತಾಳಂಗ ಅದೇನತ್ತಾರ ಸೀರೆ ಉಟ್ಟತಿ ಮೇಲೆ ಒಂದು ಕುವುಸಾ ತೊಟ್ಟತಿ ಕರೆ ಒಳಗೊಂದು ಬ್ಯಾರೇನ ಐತಿ ಇದೊಂದು ಬ್ಯಾರೇನ ಐತಿ ಇದು ಇದೊಂದು ಬ್ಯಾರಿಯನ್ ಐತಿ ಅಂದಂಗೇ ತಗದ ಅದಕ್ಕೆ ಅವ್ನು ಹೊತ್ತು ಹೊಂಡ ತಗ ಹಂಗೆ ನಾವು ರೊಕ್ಕ ತೊಗೊಂಡು ಹೋದಿರ್ತೀವಿ ಅಂಟ ಪುಕ್ಕಟ ಹೋದ್ರೆ ತನ್ ಚಲೋ ಅಲ್ಲ ಮತ್ತೆ ಅದಕ್ಕೆ ಅದಕ್ಕೆ ಆಕಿ ಮಣ್ಣ ತಂದಿನ ಗಾರಿ ಸವ ಆಗಿಲ್ಲ ಸುರೇಶ್ ಮಾಸ್ತಾರ ಗಾರಿನ ಬರಿ ಆಗಿಲ್ಲ ಬಡ್ಡಿ ಮುಟ್ಟಿಲ್ಲ ಬಡ್ಡಿ ಗಂಟನಕ ದೂರಿನ ಮಾತಿರ್ಲಿ ಎಟೋ ಬಂದ ಗಾರಿ ಹೋಗಿಲ್ಲ ತೆರಕರಿ ಗಾರಿ ಬರಿ ಆಗಿಲ್ಲ ಕಿವ ಗಾರಿ ಬರಿ ಆಗಿಲ್ಲ ಅಕ್ಕಿ ಮಣ್ಣ ತಂದ ಅಕ್ಕಿ ಕೊಡ್ಲಕ್ಕೆ ಮೂರು ಮಂದಿ ನಿಮ್ಮ ಮಾಪನ ಗಂಟು ಕೊಡ್ತೀರಿ ನಕ್ಕಿಗಿ ಏನಿಲ್ಲ ತಳದಾಗ ನಾಯಿ ಕುಗತ್ ಓದದಿ ಆಕಿಮಣಿ ಕೊಡ್ಲಾಕತ್ತಿ ಮನೀದ್ ಏನಿಲ್ಲ ಗಾರಿ ಬರೀ ಆಗಿಲ್ಲ ಏನಪ್ಪನ ಇರ್ಲಿ ಗಂಟನ ಮುಟ್ಟಿಲ್ಲ ಹಂಗತ್ತಮ್ಮ ನೀ ಕೇಳಿರೋದಕ್ಕೆ ಯಾವ್ರಿ ಏನ ಮಸೂತಿ ಒಳಗೆ ಯಾಕೆ ಬರಂಗಿಲ್ಲ ಬರಂಗಿಲ್ಲ ಮಸೂತಿ ಒಳಗಾನ